ಬಾಗಲಕೋಟೆಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಕೈ ಮೀರ್ತಾ ಇದೆ. ಇದು ಸಕ್ಕರೆ ಕಾರ್ಖಾನೆ ಒಳಗಡೆ ಕೆಲವರು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ಅಪ್ಡೇಟ್ಸ್ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ಸಮೀರ್ವಾಡಿ ಗೋದಾವರಿ ಕಾರ್ಖಾನೆಗೆ ನುಗ್ಗಿರೋದು ಹೋರಾಟಗಾರರು. ಈ ಗೋದಾವರಿ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಗುಜರಾತ್ ಮೂಲದವರು ಅಂತ, ಗುಜರಾತ್ ಮೂಲದವರಿದ್ದಾರೆ ಅವರು. ಒಳ್ಳೆ ಸಕ್ಕರೆ ಕಾರ್ಖಾನೆ ಇದು, ಒಳ್ಳೆ ಮಾಲೀಕರು ಕೂಡ ಹೌದು ಅಂತ ಹೇಳಿ ರೈತ ಮುಖಂಡರು ಒಪ್ಕೊಂಡ್ರು. ಅದನ್ನು ಪ್ರಕಾಶ್ ನಾಯ್ಕ ಅವರು ಹೇಳ್ತಾ ಇದ್ರು, ಇಲ್ಲ ಒಳ್ಳೆ ಈ ಈ ಭಾಗದ ರೈತರಿಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ಆ ಸಕ್ಕರೆ ಕಾರ್ಖಾನೆ ಮಾಲೀಕರು ಅಂತ ಹೇಳಿ. ಆದರೆ ಸರ್ಕಾರ ಈಗ ನಮಗೆ ಒಂದು ಒಳ್ಳೆ ಬೆಲೆ ನಿಗದಿ ಮಾಡಬೇಕಾಗುತ್ತೆ, ಮೂರುವರೆ ಸಾವಿರ ರೂಪಾಯಿ ನಿಗದಿ ಮಾಡಬೇಕು. ಈ ರಿಕವರಿ ರೇಟು ಇನ್ನೊಂದು ಮತ್ತೊಂದು ಕತೆಗಳೆಲ್ಲ ಇವಾಗ ಹೇಳಬಾರದು. ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಇವ್ರು ತಗೊಂಡಾಗ ಒಂದೇ ಹವಾಗುಣ, ಒಂದೇ ರೀತಿ ಮಣ್ಣು, ಕಬ್ಬಿನ ಬೆಳೆಯಲ್ಲಿ ಒಂದು ಸಾಮ್ಯತೆ ಇವೆಲ್ಲವೂ ಇರ್ತವೆ. ಎರಳಿಂದನೋ ಕಬ್ಬು ತರಿಸ್ಕೊಳ್ಳೋದು, ಯಾವುದೋ ಥರದಲ್ಲಿ ಇವ್ರು ಮಾಡ್ತಾರೆ, ತೂಕದಲ್ಲಿ ಮೋಸ ಮಾಡ್ತಾರೆ, ಅದು ಇದು ಅಂತೆಲ್ಲ ಒಂದಷ್ಟು ಆರೋಪಗಳು ಅವು ಕೂಡ ಒಂದು ಕಡೆ ಇದೆ. ಇದರ ಮಧ್ಯದಲ್ಲಿ ಇದರ ಮಧ್ಯದಲ್ಲಿ ಈ ಒಂದು ಸಕ್ಕರೆ ಕಾರ್ಖಾನೆ ಸಮೀಪದಲ್ಲಿದ್ದಂತಹ ಎಲ್ಲ ಈ ರೀತಿ ನೀವು ಕಣ್ಣು ಎಷ್ಟು ದೂರಕ್ಕೆ ಹಾಯಿಸ್ತೀರೋ ಅಷ್ಟು ದೂರಕ್ಕೆ ನಿಂತಿರ್ತಕ್ಕಂಥ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಬಿದ್ದಿದೆ ಇವತ್ತು. ಬೆಂಕಿ ಯಾರು ಹಚ್ಚಿದ್ರು ಏನಕ್ಕೆ ನೋಡಿ, ಈ ಥರ ಎಣಿಸ್ಕೊಂಡು ಹೋದರೆ ರೈಲ್ವೆ ಬೋಗಿ ಥರ ಕಾಣಿಸುತ್ತೆ ರೀ ಇದು, ಪೂರ್ತಿ ರೈಲ್ವೆ ಬೋಗಿಗಳ ಥರ. ಒಂದು ಕ್ಯಾಮ್ರಾ ಫ್ರೇಮಲ್ಲಿ ಒಂದು ಹತ್ತು ತೋರಿಸ್ಬೋದ ನಾವು ಟ್ರ್ಯಾಕ್ಟರ್ಗಳು, ಹತ್ತಿದೆ, ಮುಂದಕ್ಕೆ ಹೋಗ್ತಾನೇ ಇರುತ್ತದೆ. ಅದೇ ರೀತಿಯಲ್ಲಿ ಬೆಂಕಿ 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 ಬೆಂಕಿ. ಸಕ್ಕರೆ ಕಾರ್ಖಾನೆ ಮಾಲೀಕರ ಕಡೆಯವರೇ ಬೆಂಕಿ ಹಾಕ್ಸಿದ್ದಾರೆ ಅಂತ ರೈತರು ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ರೈತರು ಕೇಳಿದ್ರೆ ನಮ್ಮ ಬೆಳೆಗೆ ನಾವೇ ಯಾಕ್ರಿ ಬೆಂಕಿ ಹಚ್ಚೋಣ ಅಂತ ಕೆಲಸ ರೈತ ಯಾವತ್ತೂ ಮಾಡಲ್ಲ. ಎರಡು ವಾದಗಳು ಇಲ್ಲಿದೆ. ಇದರ ಮಧ್ಯದಲ್ಲಿ ಈ ಕಡೆ ನಾವು ಕಾರಜೋಳರನ್ನೂ ಮಾತಾಡ್ಸಿದ್ವಿ, ಆರ್ ಬಿ ತಿಮ್ಮಾಪುರ ಅವ್ರನ್ನೂ ಮಾತಾಡ್ಸಿದ್ವಿ. ಅವ್ರು ಹೇಳ್ತಾರೆ ಸಕ್ ಸರ್ಕಾರ ಫೇಲ್ ಆಗಿದೆ ಅಂತ ಕಾರಜೋಳರ ವಾದ. ತಿಮ್ಮಾಪುರ ಅವ್ರು ಕೇಳಿಸಿದ್ರು, ನಾನು ಇಲ್ಲೇ ಇದ್ದೀನಿ, ಮಾತಾಡ್ತಾ ಇದ್ದೀನಿ, ಸಕ್ಕರೆ ಕಾರ್ಖಾನೆ ಮಾಲೀಕರು ನಾನು ಸಭೆ ಕರೆದಿದ್ದೆ, ಅವ್ರು ಇವತ್ತು ಬಂದಿಲ್ಲ. ಮಾತುಕತೆಗೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಬರ್ತೀವಿ ಅಂತ ಹೇಳಿದ್ದವರು ನಮ್ಗೆ ಕೈ ಕೊಟ್ಟರು, ಅವ್ರು ಬರಲಿಲ್ಲ ಇವತ್ತು ಅಂತ ಹೇಳಿ ಆರ್ ಬಿ ತಿಮ್ಮಾಪುರ ಅವರು ಒಂದು ಕಡೆ ಹೇಳ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಮೂರುವರೆ ಸಾವಿರ ರೂಪಾಯಿ ನಿಗದಿ ಮಾಡಿಬಿಡಲಿ, ಈ ರಿಕವರಿ ದರ ಅಂತ ಏನಿದೆಯೋ ಇದು ವೈಜ್ಞಾನಿಕವಾಗಿ ಏನು ಮಾನದಂಡ ಇಟ್ಕೊಂಡಿದ್ದಾರೆ ಇವರು, ಯಾವ ತಜ್ಞರಿದ್ದಾರೆ, ಇವ್ರದೇ ಮಾನದಂಡ, ಅಷ್ಟು ಮಾನದಂಡ ರೀಚ್ ಹಾಕಾಗಲ್ಲ, ಆಯಿತು ನಾನು ನಿಮ್ಗೆ ಅಷ್ಟು ಕೊಡೋಕ್ಕಾಗಲ್ಲ ಅಂತ ಹೇಳಿಬಿಡ್ತಾರೆ. ರೈತರ ಕಡೆಯಿಂದ ನಾವು ತಜ್ಞರು, ಅಂಕಿಅಂಶ ತಜ್ಞರುಗಳು ಕೂಡ ವೈಜ್ಞಾನಿಕವಾಗಿ ಅದನ್ನು ಅಧ್ಯಯನ ಮಾಡಿರ್ತಕ್ಕಂಥವ್ರು ಕೂಡ ಇದ್ದಾರೆ. ಅವರು ಕೊಟ್ಟಂಥ ವರದಿ ಮಾತ್ರ ತಗೊಳ್ಳೋದೇ ಇಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು. ಎಲ್ಲ ರಾಜಕಾರಣಿಗಳದ್ದು ಮಿನಿಸ್ಟ್ರುಗಳದ್ದೇ ಆಗಿಬಿಟ್ಟಿದೆ. ಹಾಗಾಗಿ ಅವ್ರು ಯಾಕೆ ಕೊಡ್ತಾರೆ ಹೇಳಿ, ಯಾಕೆ ಬರಬೇಕು ಇವರು? ಸಹಕಾರಿ ರಂಗದಲ್ಲಿ ಇಡಬೇಕಾಗಿತ್ತು, ಖಾಸಗಿ ರಂಗದಲ್ಲಿ ಇಡಬೇಕಾಗಿತ್ತು. ಈಗ ನೋಡಿದ್ರೆ ರಾಜಕಾರಣಿಗಳದೇ ಸಕ್ಕರೆ ಕಾರ್ಖಾನೆಗಳು, ಅವ್ರು ಫಿಕ್ಸ್ ಮಾಡಿದ್ದೇ ದರ, ಏನು ಮಾಡೋಣ ಅಂತ ರೈತ ಮಾತ್ರ ಕಣ್ಣೀರು ಹಾಕ್ತಾ ಇದ್ದಾನೆ ಇವತ್ತಿಗೆ ಕಬ್ಬು ಸುಟ್ಟು ಹೋಗುವುದನ್ನು ನೋಡ್ತಾ. ನಮ್ಮ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಕೆಲವರು ಹೇಳ್ತಾ ಇದ್ದಾರೆ ಇಲ್ಲ ಇಲ್ಲ ಇದು ಸಕ್ಕರೆ ಕಾರ್ಖಾನೆ ಮಾಲೀಕರ ಲೆಕ್ಕಕ್ಕೆ ಬಂದುಬಿಡುತ್ತೆ, ಇದು ಹೊತ್ತಿ ಉರಿದಂಥ ಟ್ರ್ಯಾಕ್ಟರ್ಗಳಾಗಲಿ ಕಬ್ಬಿನ ಬೆಳೆ ಆಗಲಿ ಅವ್ರ ಲೆಕ್ಕದಲ್ಲೇ ಬರುತ್ತೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಇಲ್ಲ ಇಲ್ಲ ರೈತರು ತಂದಿದ್ದರು ಕಟಾವು ಮಾಡಿಕೊಂಡು, ಕೆಲವರು ಇವರೇ ಕಟಾವು ಮಾಡ್ತಾರೆ ಅಂದರೆ ಇವರೇ ಸಾಗಣೆ ಮಾಡ್ತಾರೆ ಅಂದರೆ ದುಡ್ಡು ಮುರ್ಕೊಳ್ತಾರೆ ಇವರು, ಆರುನೂರು ರೂಪಾಯೋ ಎಂಟುನೂರು ರೂಪಾಯೋ ಕೂಲಿ ಸಾಗಾಣಿಕೆ ವೆಚ್ಚ ಅಂತ ಮುರ್ಕೊಂಬಿಡ್ತಾರೆ, ನಾವು ಅದಕ್ಕೆ ಒಪ್ಪಲ್ಲ, ನಾವೇ ತರ್ತೀವಿ ಅಂಥೇಳಿ ಅವ್ರು ಹೇಳಿ. ಇದೀಗ ಸಕ್ಕರೆ ಸಚಿವರಾಗಿರ್ತಕ್ಕಂಥ Shivananda Patil ಇದ್ದಾರೆ. Shivananda Patil ಸರ್ ನಮಸ್ಕಾರ.
ನಮಸ್ತೆ ಸರ್, ಪ್ಲೀಸ್ ಹೇಳಿ ಸರ್.
ಸರ್, ಈಗ ಇದೇನು ಮಾಡೋಣ ಸರ್? ಈಗ ಈಗ ಬೆಂಕಿ ಬಿದ್ದುಬಿಟ್ಟಿದೆ ಈ ಟ್ರ್ಯಾಕ್ಟರ್ಗಳಿಗೆ, ಒಂದು ಕಡೆ ಬೆಂಕಿ ಬಿದ್ದಿದೆ, ಮೂರುವರೆ ಸಾವಿರ ರೂಪಾಯಿ ದುಡ್ಡು ಕೇಳ್ತಾ ಇದ್ದಾರೆ, ಬೆಳಗಾವಿ ತೀರ್ಮಾನಕ್ಕೆ ನಾವು ಒಪ್ಪೇ ಇಲ್ಲ ಅಂತ ಕೆಲವರು ಮಾತಾಡ್ತಾ ಇದ್ದಾರೆ. ಏನು ಪರಿಹಾರ ಏನು ಸರ್ ಇದಕ್ಕೆ? ಹಿಂಗೆ ಕಂಟಿನ್ಯೂ ಆಗ್ತಾ ಇದ್ರೆ?
ಸರ್, ಖಂಡಿತ ಪರಿಹಾರ ಸಿಕ್ಕಿದೆ, ಇಡೀ ರಾಜ್ಯಕ್ಕೆ ಸಿಕ್ಕಿದೆ.
ಹಾಂ,
ಕೇವಲ ಮುಧೋಳದ ಊರ್ನಲ್ಲಿ ಮಾತ್ರ ಇಂಥ ಕೆಲವೊಬ್ರು ಈ ರೀತಿ ತಪ್ಪು ಗ್ರಹಿಕೆ ಇಟ್ಕೊಂಡು ಮಾಡಿರ್ತಕ್ಕಂಥ ಪ್ರತಿಕ್ರಿಯೆ ಇದು, ಅವ್ರ ಪ್ರತಿಕ್ರಿಯೆ.
ಹ್ಞೂ ಹ್ಞೂ ಓಕೆ ಹ್ಞೂ
ನಾನು ಅವರಲ್ಲಿ ವಿನಂತಿ ಮಾಡ್ತೀನಿ, ಈಗ ನಿಮ್ಮ ಹೆಸರ ಮೇಲೆ ಯಾರೋ ಕಿಡಿಗೇಡಿಗಳು ಈ ರೈತರ ಹೆಸರ ಮೇಲೆ ಇಂಥ ಕೃತ್ಯ ಮಾಡಿದ್ರೆ ನಿಮಗ್ ಕೆಟ್ಟ ಹೆಸರು ಬರುತ್ತೆ.
ಹ್ಞೂ ಹ್ಞೂ
ರೈತ ಬೆಳೆದಂತ ಹನ್ನೆರಡು ತಿಂಗಳು ಕಷ್ಟಪಟ್ಟು ಬೆಳೆದಂತ ಕಬ್ಬಿಗೆ ನಾವೇ ಕಣ್ಮುಂದ್ ಕುಂತು ಉರಿ ಹಚ್ಚಿದ್ರೆ ನಾವು ರೈತರ?
ಹ್ಞೂ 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 ಹ್ಞೂ
ನಾನು ಇದನ್ನ ಒಪ್ಪೋದಿಲ್ಲ. ಯಾವ ಒಳ್ಳೆ ರೈತ ಇದ್ದವ್ರು ಈ ಕೆಲಸ ಮಾಡಕ್ಕೆ ಬಿಡೋದಿಲ್ಲ, ಮಾಡಿಲ್ಲ. ಮತ್ತದು ಒಳ್ಳೆ ಕಾರ್ಖಾನೆ ಇದು, ಸೈದಾಪುರ್ ಕಾರ್ಖಾನೆ ಏನಿದೆ ಅಲ್ಲ, ಒಂದ್ ಮೂವತ್ತೈದು ನಲ್ವತ್ತು ವರ್ಷದ ಟ್ರ್ಯಾಕ್ ರೆಕಾರ್ಡ್ ಇದೆ ಅವ್ರಿಗೆ.
ಹ್ಞೂ ಅವ್ರು ಹೇಳಿದ್ರು ಸರ್, ರೈತರು ಮುಖಂಡರು ಒಪ್ಕೊಂಡ್ರು ಸರ್ ಅದನ್ನ, ತುಂಬಾ ಒಳ್ಳೆ ಕಾರ್ಖಾನೆ, ಗುಜರಾತ್ ಮೂಲದವ್ರು ಯಾರೋ ಮಾಲೀಕರಿದ್ದಾರೆ ಅಂತಾನು ಹೇಳ್ತಾ ಇದ್ರು ಶಿವಾನಂದ್ ಸರ್ ಅದನ್ನ.
ಇಡೀ ರಾಜ್ ಅದನ್ನ ಅವ್ರು ಇಡೀ ರಾಜ್ಯದ ರೈತರಿಗೆ ಕಬ್ಬು ಹ್ಯಾಗ್ ಬೆಳಿಬೇಕನ್ನೋದು ಕಲಿಸ್ದವ್ರು ಅವ್ರು, ಯಾವ ವೆರೈಟಿ ಬೆಳಿಬೇಕನ್ನೋದು ಕಲಿಸ್ದವ್ರು ಅವ್ರು, ಯಾವ ದರ ಅವರಿಗೆ ಇಡೀ ರಾಜ್ಯ ಒಂದ್ ದರ ಕೊಟ್ರೆ ಪ್ರೈವೇಟ್ ಕಾರ್ಖಾನೆ ಮಾಲೀಕರಲ್ಲಿ ಅತಿ ಹೆಚ್ಚಿನ ದರ ಕೊಟ್ಟಿರ್ತಕ್ಕಂಥ ಕಾರ್ಖಾನೆ ಇದು.
ಹ್ಞೂ ಓ ಓಕೆ ಓಕೆ ಹ್ಞೂ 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 ಹ್ಞೂ
ಅವರು ಮತ್ತು ರೈತರ ಮಧ್ಯೆ ಇಂಥ ಒಳ್ಳೆ ಸಂಬಂಧ ಇತ್ತು. ಅಲ್ಲಿ ರೈತರೇ ನಮ್ಗೆ ಹೇಳ್ತಾ ಇದ್ರು, ನಾವು ಶುರು ಮಾಡ್ಬೇಕಂತೀವಿ, ನಮ್ ಕಬ್ಬು ಬೆಳೆದ್ ನಿಂತು ಹನ್ನೆರಡು ತಿಂಗಳಾಗಿದೆ, ಹದಿಮೂರು ತಿಂಗಳಾಗಿದೆ, ಹದ್ನಾಲ್ಕು ತಿಂಗಳಾಗಿದೆ, ನಾವು ಕಟಾವು ಮಾಡದೆ ಹೋದ್ರೆ ನಮ್ಮ ಜೀವನ ಬಾಧ ಆಗ್ತದೆ ಅಂತೇಳಿ ಅಲ್ಲಿ ರೈತರೇ ಹೇಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನೇ ಹೋದಾಗ ಬುರ್ಲಾಪುರ್ಗೆ ಹೋದಾಗೆ ಹೇಳಿದ್ರು ಸೈದಾಪುರ್ ರೈತರು, ಮತ್ ನೀವು ಪ್ರಾರಂಭ ಮಾಡ್ರಪ್ಪ ಅಂತ ಹೇಳಿದೆ ನಾನು.
ಹ್ಞೂ ಹ್ಞೂ
ಏನ್ ಮಾಡೋದು ಸರ್, ನಾವು ಸಂಘಟನೆ ಹೋರಾಟದ ಸಂಘಟನೆ ಕೈಯಲ್ಲಿ ಸಿಕ್ಕಾಕೊಂಡಿವಿ ಅಂತ ಹೇಳಿ ಅವ್ರ ಮನ ಒಲಸ್ರಪ್ಪ ಅಂತ ಹೇಳಿದೆ ನಾನು ಅವತ್ತೇ ಅಲ್ಲೇ ಬುರ್ಲಾಪುರ್ನಲ್ಲಿ.
ಹ್ಞೂ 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 ಹ್ಞೂ
ನಾನು ಹೇಳ್ತಾ ಇರೋದು ನಾನು ಹೋಗಿರೋ ದಿವ್ಸನಿಂದ ಘಟನೆ ಇವತ್ತು.
ಹ್ಞೂ
ಇವತ್ತಿಗೆ ಏಳು ದಿವ್ಸದಿಂದ ನಿರಂತರ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಲ್ಲೇ ಇದ್ದಾರೆ, ತಿಮ್ಮಾಪುರ ಅವ್ರು ಮೂರರಿಂದ ನಾಲ್ಕು ದಿವ್ಸದಿಂದ ಅವರಿಗೆ ಮತ್ತು ರೈತರಿಗೆ ಹೊಂದಾಣಿಕೆ ಮಾಡಿ ಇದೇ ಕಾರ್ಖಾನೆ ಇವತ್ತು ಶುರು ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಹೊಂದಾಣಿಕೆ ಆದ್ಮೇಲೆ ಇದು ನಾನು ಹೇಳ್ತಾ ಇರೋದು ಡಿ ಸಿ ಎಸ್ ಪಿ ನಮ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಆ ಕಾರ್ಖಾನೆ ಮತ್ತು ರೈತರು ಅವ್ರ ಮಧ್ಯೆ ಹೊಂದಾಣಿಕೆ ಆದ್ಮೇಲೆ ಈ ಕಾರ್ಖಾನೆ ಶುರು ಆಗುವಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಕಾರ್ಖಾನೆಗಳ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಟ್ರ್ಯಾಕ್ಟರ್ಗಳಿಗೆ ಉರಿ ಹಚ್ತಾರಂದ್ರೆ ಇದು ರೈತರು ಮಾಡ್ತಕ್ಕಂಥ ಕೃತ್ಯ ಅಲ್ಲ.
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ನಾನ್ ರೈತರ ಹೆಸರಿನಲ್ಲಿ ಯಾರೋ ಕಿಡಿಗೇಡಿಗಳು ಮಾಡಿರ್ಬೋದು ಅಂತ ಹೇಳ್ತೀನಿ.
ಹ್ಞೂ ಇದೆಲ್ಲ ಯಾರಿಗೆ ಸೇರಿದ್ದು ಸರ್ ಈ ಟ್ರ್ಯಾಕ್ಟರ್ಗಳು?
ಇದನ್ನು ಖಂಡಿತ ತನಿಖೆ ಮಾಡಿಸ್ತೀವಿ ಸರ್ಕಾರದಿಂದ.
ಇದು ಟ್ರ್ಯಾಕ್ಟರ್ ಇದ್ದಂಥ ಕಬ್ಬು ಇದು ಯಾರ ಲೆಕ್ಕಕ್ಕೆ ಬರುತ್ತೆ ಇವಾಗ ಶಿವಾನಂದ್ ಸರ್?
ಇದು ಹಂಡ್ರೆಡ್ ಪರ್ಸೆಂಟ್ ರೈತರ ಗ್ಯಾಂಗು, ರೈತರದೇ ಟ್ರ್ಯಾಕ್ಟರು, ರೈತರದೇ ಕಬ್ಬು. ಯಾಕಂದ್ರೆ ಸಾಗಾಣಿಕೆ ಸಾಗಾಣಿಕೆ ವೆಚ್ಚ ಉಳಿಸ್ಕೊಳ್ಳಿಕ್ಕೆ ಅವರೇ ಗ್ಯಾಂಗ್ ಗಳನ್ನ ಮಾಡ್ತಾರೆ, ಅವರೇ ಟ್ರ್ಯಾಕ್ಟರ್ಗಳನ್ನ ತರ್ತಾರೆ.
ಹಾಂ ಓಹೋ ಹೋ ಓಕೆ. ಇದು ಸಕ್ಕರೆ ಕಾರ್ಖಾನೆಯವರು ಕಟಾವು ಮಾಡಿ ಅವರೇ ಸಾಗಣೆ ಮಾಡ್ಕೊಂಡು ಬಂದಿರೋದಲ್ವಾ ಇದು?
ಕೆಲವು ಅವನು ಇರ್ತವೆ.
ಓಕೆ.
ಕಾರ್ಖಾನೆ ಕೂಡ ಈಗ ನೋಡಿ, ಒಂದು ದಿವಸಕ್ಕೆ ಐದ್ನೂರು ಟ್ರ್ಯಾಕ್ಟರ್ಗಳು ಕಾರ್ಖಾನೆಗೆ ಕಬ್ಬು ತಂದು ಹಾಕ್ಬೇಕಾಗ್ತದೆ ಮಿನಿಮಮ್ ಈ ಕೆಪಾಸಿಟಿ, ಅವ್ರ ಕೆಪಾಸಿಟಿಗೆ.
ಹ್ಞೂ ಹ್ಞೂ ಹ್ಞೂ
ಹತ್ತು ಸಾವಿರ ಟನ್ ಉರಿಸ್ತಾರೆ ಅಂತ ದೊಡ್ಡ ಕಾರ್ಖಾನೆ ಅದು.
ಹ್ಞೂ
ಐದ್ನೂರು ಕ ಟ್ರ್ಯಾಕ್ಟರ್ನಲ್ಲಿ ಕೆಲವರು ರೈತರದಿದ್ದಾವೆ, ಕೆಲವು ಗ್ಯಾಂಗ್ಗಳನ್ನ ಕಾರ್ಖಾನೆಯವರು ತಂದಿರ್ಬೋದು.
ಹ್ಞೂ ಹ್ಞೂ
ಆದ್ರೆ ರೈತರು ರೈತರ ಕಬ್ಬಿಗೆ ಉರಿ ಹಚ್ಚೋದು, ರೈತರ ಟ್ರ್ಯಾಕ್ಟರ್ ಉರಿ ಹಚ್ಚೋದು ನಾನು ಇತಿಹಾಸದಲ್ಲಿ ಎಲ್ಲಿ ನೋಡಿಲ್ಲ. ಇದು ಮೊಟ್ಟ ಮೊದಲನೇ ಬಾರಿಗೆ ನಾನು ನೋಡಿದ್ದು. ಇದು ದುರ್ದೈವ ಅನಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸರ್ಕಾರ ನಿಮ್ಗೆ ಜಮ್ ಇಡೀ ಬಾಗಲಕೋಟೆ ಜಿಲ್ಲೆ ಸ್ಟ್ಯಾಟಿಸ್ಟಿಕ್ ನನ್ನ ಹತ್ರ ಇದೆ ಸರ್, ನಿಮ್ಗೆ ಹೇಳ್ಬೇಕಾದ್ರೆ ಹದಿಮೂರು ಕಾರ್ಖಾನೆಯಲ್ಲಿ ಕನಿಷ್ಠ ಇನ್ನೂರು ರೂಪಾಯಿ ಹೆಚ್ಚಾಗಿದೆ, ಗರಿಷ್ಠ ನಾನ್ನೂರು ರೂಪಾಯಿ ಹೆಚ್ಚಾಗಿದೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಉದಯವಾಣಿ ಪೇಪರ್ನಲ್ಲಿ ಸ್ಟ್ಯಾಟಿಸ್ಟಿಕ್ ಇದೆ, ಅದನ್ನ ಬೇಕಾದ್ರೆ ನೀವು ತರಿಸಿ ನೋಡಿ.
ಹ್ಞೂ
ಹೋದ್ ವರ್ಷ ಏನ್ ರೇಟ್ ಇತ್ತು, ಈ ವರ್ಷ ಬಾಗಲಕೋಟೆ ಜಿಲ್ಲೆಯಲ್ಲಿ ಏನ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಒಬ್ರು ಶ್ರೀಶೈಲ್ ಬಿರಾದಾರ್ ಅಂತ ಹೇಳಿ ಅಲ್ಲಿ ಒಬ್ಬ ರೈತನೇ ಬರ್ದಿದ್ದಾನೆ.
ಹ್ಞೂ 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 ಹ್ಞೂ
ಬಾಗಲಕೋಟೆ ಜಿಲ್ಲೆ ರೈತ ಶ್ರೀಶೈಲ್ ಬಿರಾದಾರ್, ಉದಯವಾಣಿ ಪೇಪರ್ನಲ್ಲಿ ನಿನ್ನೆ ಇದೆ ನೋಡಿ.
ಹ್ಞೂ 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 ಹ್ಞೂ
ಆ ಇಷ್ಟೆಲ್ಲ ಲಾಭ ಕೊಟ್ಮೇಲೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಬೇಡ್ರಿ, ತಪ್ಪೇನಿಲ್ಲ.
ಹ್ಞೂ ಹ್ಞೂ
ಆದ್ರೆ ಈ ರೀತಿ ಪ್ರತಿಭಟನೆ ಮಾಡೋದು ನಿಜವಾಗ್ಲೂ ರೈತ ಕುಲಕ್ಕೆ ಶೋಭೆ ತರದೆ.
ಹ್ಞೂ ಹ್ಞೂ.